ನಮ್ಮ ಎಲೆಕ್ಟ್ರೋ ವರ್ಲ್ಡ್ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಒಂದು ಫೋರ್ ಫೈವ್ ಡೇಸ್ ಮೇಲೆ ಆಗೋಯ್ತು ಲಾಸ್ಟ್ ವೀಡಿಯೋ ಮಾಡಿ, ಮಾಡಿರಲಿಲ್ಲ ಸ್ವಲ್ಪ ಕಾರಣಾಂತರಗಳಿಂದ ನಮ್ಮ ಕೆಲಸದ್ದು ಇದರಲ್ಲಿ ಬ್ಯುಸಿಲಿ ಮಾ ಆಗಿರಲಿಲ್ಲ ಮಾಡೋಕ್ಕೆ. ಇವತ್ತು ನಾನು ತಂದಿರೋ ಮಾಡಲು ನಿಮಗೆ ಕೇವಲ ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಒಂದೊಂದು ಸ್ಟೋರಲ್ಲಿ ಒಂದೊಂದು ಥರ ಎಮ್ ಆರ್ ಪಿಲಿ ಮಾರ್ತಾರೆ. ಅದನ್ನ ಯಾವ ಮಾಡಲ್ ಏನು ಅಂತ ನೋಡ್ಕೊಂಡು ಬನ್ನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಮಾಡಲ್ ನೋಡ್ಕೊಂಡು ಬಂದ್ಬಿಡಿ. ಬಾಕ್ಸ್ ಏನೋ ಚೆನ್ನಾಗಿ ಕಾಣ್ತಾ ಇದೆ, ಪ್ರೀಮಿಯಮ್ ಆಗಿದೆ. ನೋಡೋದ ಏನು ಕೊಟ್ಟಿರ್ತಾರೆ ಒಳಗಡೆ, ಏನಿರಲ್ಲ ಏನಿರುತ್ತೆ ಅನ್ಬಾಕ್ಸ್ ಮಾಡಿ ನೋಡೋಣ ಸ್ನೇಹಿತರೆ. ಬಾಕ್ಸ್ ಓಪನ್ ಮಾಡ್ತಾ ಇದ್ದಂಗೆ ನಿಮಗೆ ಒಂದು ಬ್ಯಾಕ್ ಕೇಸ್ ಕೊಟ್ಟಿದ್ದಾರೆ. ಸಖತ್ ಕ್ವಾಲಿಟಿ ಇದೆ, ಪ್ರೀಮಿಯಮ್ ಆಗಿರೋ ಒಂದು ಬ್ಯಾಕ್ ಕೇಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಬ್ಯಾಕ್ ಕೇಸ್ ಏನು ತೊಂದರೆ ಇಲ್ಲ, ಚೆನ್ನಾಗಿ ಕೊಟ್ಟಿದ್ದಾರೆ. ಡೈರೆಕ್ಟಾಗಿ ನಿಮಗೆ ಇನ್ನು ಮೊಬೈಲ್ ವಿಚಾರಕ್ಕೆ ಬರೋದಾದರೆ ಬ್ಲೂ ಕಲರ್ ಇದೆ, ಒಂದು ಒಳ್ಳೆ ಹ್ಯಾಂಡ್ ಸೆಟ್ಟಾಗಿ ಚೆನ್ನಾಗೇ ಕಾಣ್ತೈತಲ್ಲ, ಒಳ್ಳೆ ಗ್ಲಾಸಿ ಫಿನಿಶಿಂಗು, ಬ್ಲೂ ಕಲರ್ದೊಂದು ಒಳ್ಳೆ ಫೋನ್ ಇದೆ. ಡೈರೆಕ್ಟಾಗಿ ನಿಮಗೆ ಟ್ರಾವೆಲ್ ಅಡಾಪ್ಟ್ರ್ ಬರುತ್ತೆ ಇದರಲ್ಲಿ, ಬಾಕ್ಸಲ್ಲೇ ಏಯ್ಟೀನ್ ವ್ಯಾಟ್ಸ್ ಅಡಾಪ್ಟ್ರ್ ಸಿಗುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಕೇಬಲ್ಲು ಇದೆ ನೋಡಿ, ಶೋ ಮಾಡ್ತೀನಿ ಈಗ. ಹ್ಞೂ ಲುಕ್ ವೈಸು ಕ ಪ್ರೀಮಿಯಮಾಗೂ ಇದೆ, ಕೇಬಲ್ಲು ಕ್ವಾಲಿಟಿನೂ ಚೆನ್ನಾಗಿದೆ, ಕೇಬಲ್ದು ಏನು ತೊಂದರೆ ಬರಲ್ಲ, ಚೆನ್ನಾಗಿ ಇದೆ. ನೆಕ್ಸ್ಟ್ ವ್ಯಾರಂಟಿ ಕಾರ್ಡ್ ಇದೆ ಒಳಗಡೆ. ಅದು ಬಿಟ್ಟರೆ ನಿಮಗೆ ಸಿಮ್ ಸಿಮ್ ಇಜೆಕ್ಟ್ರು ಸಿಗ್ತಾ ಇದೆ ಒಳಗಡೆ. ಮೊಬೈಲ್ದು ಈಗ ನೆಕ್ಸ್ಟ್ ಕ್ಯಾಮ್ರಾ ಓಪನ್ ಮಾಡಿ ನಿಮಗೆ ಕ್ಯಾಮ್ರಾ ಕ್ವಾಲಿಟಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ನೋಡಿ. ರೇರ್ ಕ್ಯಾಮ್ರಾ ಬಂದು fifty plus two M P fifty two M P rear camera. Picture quality ಚೆನ್ನಾಗೇ ಇದೆ, ಪಿಕ್ಚರ್ ಕ್ವಾಲಿಟಿಲಿ ಏನು ಕಾಂಪ್ರಮೈಸ್ ಆಗಿಲ್ಲ. ಬಟ್ ನಾನು ನಿಮಗೆ ತುಂಬ ವೈಡ್ ಮಾಡಿ ತೋರು ವೈಡಾಗಿ ತೋರಿಸ್ತಾ ಇಲ್ಲ, ಚೆನ್ನಾಗೇ ಇದೆ ಕ್ವಾಲಿಟಿ. ಇವತ್ತು ನಾನು ತಿಳ್ಸ್ಕೊ ತಿಳಿಸ್ಕೊಡ್ತಾರ ಮಾಡಲ್ ಬಂದು itel color pro five G ಅಂತ. ನಿಮಗೆ ಇದು ಒಂದೊಂದು ಅಂಗಡೀಲಿ ಒಂದೊಂದು ಪ್ರೈಸ್ ವೇರಿಯಂಟಲ್ಲಿ ಸಿಗ್ಬೋದು. ಆಲ್ಮೋಸ್ಟು ಹಂಡ್ರೆಡಲ್ಲಿ ಸೆವೆಂಟಿ ಪರ್ಸೆಂಟ್ ಡೀಲರಲ್ಲಿ ಮೊಬೈಲ್ ಅಂಗಡೀಲಿ ಸಿಗದೇನೂ ಇರ್ಬೋದು. ಯಾಕೆಂದರೆ ಐಟೆಲ್ನ ಯಾವ ದೊಡ್ಡ ಮಹಾ ಕಂಪ್ನಿ ಅಂತ ಕೆಲವ್ರು ಹಿಡ್ದೇ ಹಿಡ್ದೇನೂ ಇರ್ಬೋದು. ಬಟ್ ಕೆಲವೊಂದು ಸ್ಟೋರಲ್ಲಿ ಅವೈಲಬಲ್ ಇದೆ ನಿಮಗೆ. ಇದು ಪ್ರೈಸ್ ಬಂದು ನಿಮಗೆ ನಿಮಗೆ ಎಮ್ ಒ ಪಿ ಬಂದು ಅದರದ್ದು ಹದಿನೈದರಿಂದ ಹದಿನಾರು ಸಾವಿರ ಇದೆ ಬಾಕ್ಸ್ ಮೇಲೆ. ಬಟ್ ಸ್ಟೋರಲ್ಲಿ ನಿಮಗೆ around nine point nine point five K ಅಂದರೆ ಒಂಬತ್ತುವರೆ ಸಾವಿರದಿಂದ ಹತ್ತು ಹತ್ತುವರೆ ಸಾವಿರದ ಒಳಗಡೆ ನಿಮಗೆ ಪಕ್ಕಾ ಸಿಗುತ್ತೆ ಫೈ ಜಿ ಫೋನೇ. ಬಟ್ ಕಮ್ಮಿ ಪ್ರೈಸಲ್ಲಿ ತುಂಬ ಸೆಗ್ಮ ತುಂಬ ಒಳ್ಳೊಳ್ಳೆ ಫೀಚರ್ಸ್ಗಳನ್ನ ಕೊಟ್ಟಿದ್ದಾರೆ, ಒಂದು ಖುಷಿ ವಿಚಾರ. ಬಟ್ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ತಲುಪಿಲ್ಲ. ಅದು ಏಕೆ ಅಂದರೆ ಇದು ಏನು ಹೆಸರಾಂತ ಹೆಸರು ಮಾಡಿರೋಂಥ ದೊಡ್ಡ ಬ್ರ್ಯಾಂಡ್ಗಳ ಮಧ್ಯೆ ಕಾಂಪಿಟೇಷನ್ ಕೊಡ್ತಾಯಿಲ್ಲ, ಕೊಟ್ಟಿಲ್ಲ ಪಾಪ. ಅದರಿಂದ ಯಾರಿಗೂ ಆಲ್ಮೋಸ್ಟ್ ಗೊತ್ತಿರಲ್ಲ. Itel color pro five G ಅಂತ ಇದ್ರ ನೇಮ್, ಓಕೆನಾ. ನಿಮಗೆ ಬಾಕ್ಸ್ ಓಪನ್ ಮಾಡಿದಾಗ ನೀವು ನೋಡಿದ್ರಿ, ಬಾಕ್ಸ್ ಇನ್ ಬಾಕ್ಸಲ್ಲಿ ನಿಮಗೆ ಚಾರ್ಜರ್ ಕೇಬಲ್ ಸಿಗುತ್ತೆ, ಚಾರ್ಜರ್ ಪೂರ್ತಿ ಅಡಾಪ್ಟ್. ನಿಮ್ಗೆ ಇನ್ನೊಂದು ವಿಚಾರ ಹೇಳಬೇಕು, ಕೆಲವೊಂದು ಮಾಡೆಲ್ಗಳಲ್ಲಿ ಅನ್ಬಾಕ್ಸಲ್ಲಿ ಬಾಕ್ಸಲ್ಲೂ ನಿಮಗೆ ಚಾರ್ಜರ್ ಸಿಗಲ್ಲ, ಇದರಲ್ಲಿ ಚಾರ್ಜರ್ ಸಿಗ್ತಾ ಇದೆ. ಪಾಪ ಕಮ್ಮಿ ಪ್ರೈಸಲ್ಲಿ ಪ್ರೊವೈಡ್ ಮಾಡಿದ್ದಾರೆ, ಅದು ಫಾಸ್ಟ್ ಚಾರ್ಜಿಂಗೇ ಸಿಗ್ತಾ ಇದೆ. ಎಷ್ಟು ಎಷ್ಟು ವ್ಯಾಟ್ ಏನೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಪನ್ ಮಾಡಿದಾಗ ನಿಮ್ಗೊಂದು ಚಾರ್ಜರ್ ಸಿಗುತ್ತೆ, ಸಿಮ್ ಇಜೆಕ್ಟ್ರ್ ಸಿಗುತ್ತೆ, ಫೋನಂತೂ ಸಿಕ್ಕೇ ಸಿಗುತ್ತೆ. ಫೋನ್ದೇನು ಏನು ಹೇಳೋಕ್ಕಾಗಲ್ಲ, ಫೋನ್ ನೋಡಿರ್ತೀರಿ, ಎಲ್ಲ ಬಾಕ್ಸಲ್ಲೂ ಬಂದೇ ಬರುತ್ತೆ, ಫೋನಂತೂ ಇದ್ದೇ ಇರುತ್ತೆ. ಮತ್ತು ನಿಮಗೆ ಬ್ಯಾಕ್ ಕೇಸು ಕೊಟ್ಟಿದ್ದಾರೆ, ಪಾಪ ಪ್ರೊವೈಡ್ ಮಾಡಿದ್ದಾರೆ, ಒಂದು ಒಳ್ಳೆ ವಿಚಾರ ಅಂತಲೇ ಅನ್ಬೋದು. ಅನ್ಬಾಕ್ಸಲ್ಲಿ ನೀವೆಲ್ಲ ನೋಡಿದ್ದೀರಿ, ಅನ್ಬಾಕ್ಸ್ ನೋಡಿದ್ರಿ, ಮುಂದೆ ಫೀಚರ್ಸ್ ಏನು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರೈಸ್ ಬಂದು ನಿಮಗೆ ಹನ್ನೊಂದುವರೆಯಿಂದ ಸಾರಿ ಒಂಬತ್ತುವರೆಯಿಂದ ಹನ್ನೊಂದುವರೆವರೆಗೂ ಪ್ರೈಸ್ ಹೋಗುತ್ತೆ. ನಿಮಗೆ ಯಾವ್ಯಾವ ಒಂದೊಂದು ಸ್ಟೋರಲ್ಲಿ ಒಂದೊಂದು ರೇಟಲ್ಲಿ ಮಾರ್ಕೋಬೋದು. ಬಟ್ ನನ್ನ ಪ್ರಕಾರ ನಿಮಗೆ ಇದು ಒಂಬತ್ತುವರೆಯಿಂದ ಹತ್ತು ಸಾವಿರದ ಒಳಗಡೆ ಅಂತೂ ಪಕ್ಕಾ ಸಿಗುತ್ತೆ. ಕಲರ್ ಬಂದು ಇದರಲ್ಲಿ ನಿಮಗೆ ರಿವರ್ ಬ್ಲೂ ಮತ್ತು ಲ್ಯಾವೆಂಡರ್ ಫ್ಯಾಂಟಸಿ ಅಂತ ಎರಡು ಕಲರಲ್ಲಿ ನಿಮಗೆ ಅವೈಲಬಲ್ ಸಿಗುತ್ತೆ. ಎರಡು ಕಲರಲ್ಲಿ ಲಾಂಚ್ ಮಾಡಿದ್ದಾರೆ. ಯಾವುದ್ಯಾವ್ದಪ್ಪ ಅಂದರೆ ರಿವರ್ ರಿವರ್ ಬ್ಲೂ ಮತ್ತು ಫ್ಯಾ ಲ್ಯಾವೆಂಡರ್ ಫ್ಯಾಂಟಸಿ ಅಂತ ಎರಡು ಕಲರ್ ಕಲರಲ್ಲಿ ನಿಮಗೆ ಅವೈಲಬಲ್ ಇದೆ. ನೀವು ಯಾವ ಕಲರ್ಗೆ ಬೇಕಾದ್ರೂ ಹೋಗ್ಬೋದು. ಮತ್ತು ಡ್ಯುಯಲ್ ಸಿಮ್ ಫೈ ಜಿ ಏನು ಎರಡು ಸ್ಲಿಮ್ ಸಿಮ್ ಸ್ಲಾಟು ಕೊಟ್ಟಿದ್ದಾರೆ. ಇದು ನಿಮಗೆ ಡ್ಯುಯಲ್ ಸಿಮ್ ಫೈ ಜಿಯಲ್ಲಿ ವರ್ಕ್ ಆಗುತ್ತೆ, ಒಂದು ಒಳ್ಳೆ ವಿಚಾರನೇ. ಮತ್ತು six point six inches display ಬರುತ್ತೆ. Six point six inch six point six inches ಅಂದರೆ ನಾರ್ಮಲಾಗಿ ಎಲ್ಲದರಲ್ಲೂ six point seven, six point five, six point six ಇದು ಕಾಮನ್ನು ಕಾಮನ್ ಫ್ಯಾಕ್ಟ್ರಿ ಆಗಿರೋದ್ರಿಂದ ನಿಮಗೇನು ಹೆವಿ ಅಂತ ಅನಿಸಲ್ಲ. ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇಂಚಸ್ಸು ಚೆನ್ನಾಗೆ ಒಂದು ಒಳ್ಳೆ ವಿಡ್ತಲ್ಲೇ ಲೆಂತಲ್ಲೇ ಕೊಟ್ಟಿದ್ದಾರೆ. ಡಿಸ್ಪ್ಲೇ ಇದು ಬಂದು ನಿಮಗೆ ನೋಡಿ, ಇಷ್ಟು ಕಮ್ಮಿ ಫೀಚರ್ಸ್ ಆದ್ರೂ ನಿಮಗೆ ಎಚ್ ಡಿ ಪ್ಲಸ್ ಡಿಸ್ಪ್ಲೇನ ಇವರು ಪ್ರೊವೈಡ್ ಮಾಡ್ತಾಯಿದ್ದಾರೆ ಐಟೆಲ್ ಕಂಪ್ನಿಯವರು. ಪಾಪ ಫೇಮಸ್ ಆಗಿಲ್ಲ, ಅದೊಂದು ಮೈನಸ್ ಇವ್ರಿಗೆ. ಏನಪ್ಪ ಅಂದರೆ ಯಾರಾದ್ರು ತೊಗೊಳಕ್ಕೆ ಬಂದರೆ ಐಟೆಲ್ ಐಟೆಲ್ ಬೇಡ ಐಟೆಲ್ ಬೇಡ ಅಂತಾರೆ. ನೋಡಿ ಅದ್ರದ್ದು ಅದನ್ನೂ ನೋಡಿ ಸ್ವಾಮಿ, ಅದರಲ್ಲ ತೊಗೊಳ್ರಿ.
ಬ್ರ್ಯಾಂಡ್ ಕೇಳಿ ನೀವು ಹಳ್ಳಕ್ಕೆ ಬೀಳಬೇಡಿ, ಒಳ್ಳೆ ಫ್ಯೂಚರು ಸ್ಪೆಸಿಫಿಕೇಷನ್ನ ನೋಡಿ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಯಾವುದೇ ಬ್ರ್ಯಾಂಡ್ ಆಗಿರ್ಬೋದು, ಯಾವುದೇ ಮೊಬೈಲ್ ಆಗಿರ್ಬೋದು, ನಾನು ಇಲ್ಲಿ ಇದೆ ಅಂತ ಹೀಯಾಳಿಸ್ತಾ ಇಲ್ಲ, ಯಾವುದನ್ನೂ ಡಮ್ಮಿ ಮಾಡ್ತಾಯಿಲ್ಲ, ಯಾವುದ್ರ ಬಗ್ಗೆನೂ ಮಾತಾಡ್ತಾಯಿಲ್ಲ. ಒಂದು ಸಜೆಷನ್ ಅಷ್ಟೇ ನನ್ನ ಕಡೆಯಿಂದ ನಿಮಗೆ. ಐಟೆಲು ಒಂದು ಒಳ್ಳೆ ಕಂಪ್ನಿನೇ, ಐಟೆಲ್ ಬಗ್ಗೆ ನೋಡಿ ಒಳ್ಳೊಳ್ಳೆ ಫೀಚರ್ಸ್ ಕೊಟ್ಟಿರ್ತಾರೆ, ನೋಡಿ ತೊಗೊಳ್ಳಿ. ಡಿಸ್ಪ್ಲೇ ಎಚ್ ಡಿ ಪ್ಲಸ್ ಕೊಟ್ಟಿರೋದ್ರಿಂದ ಒಂದು ಒಳ್ಳೆ ವಿಚಾರನೇ, ಎಚ್ ಡಿ ಪ್ಲಸ್ಸು ಚೆನ್ನಾಗೇ ಇದೆ. ಏನು ಪಾಪ ಕಮ್ಮಿ ಪ್ರೈಸ್ ಅಂತ ನಿಮಗೆ ಕಾಂಪ್ರಮೈಸ್ ಮಾಡಿಲ್ಲ, ಡಿಸ್ಪ್ಲೇ ಕ್ವಾಲಿಟಿ ಡಿಸ್ಪ್ಲೇನೇ ಕೊಟ್ಟಿದ್ದಾರೆ. ನೈಂಟಿ ಹರ್ಟ್ಸ್ ರಿಫ್ರೆಶ್ ರೇಟು, ನೀವು ಈ ಪ್ರೈಸ್ ರೇಂಜಲ್ಲಿ ನಿಮಗೆ ಒನ್ ಟ್ವೆಂಟಿ ಹರ್ಟ್ಸು ಇವೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ರಿಫ್ರೆಶ್ ರೇಟ್ನ ತೊಂಬತ್ತು ಹರ್ಟ್ಸ್ ರಿಫ್ರೆಶ್ ರೇಟ್ ಕೊಟ್ಟಿದ್ದಾರೆ. ನೈಂಟಿ ಹರ್ಟ್ಸ್ ರಿಫ್ರೆಶ್ ರೇಟು ಚೆನ್ನಾಗೇ ಇದೆ, ಏನು ಡಮ್ಮಿ ಅಂತ ಹೇಳಲ್ಲ, ಚೆನ್ನಾಗೇ ಇದೆ. ಪ್ರೈಸ್ ಸೆಗ್ಮೆಂಟ್ ಪ್ರೈಸ್ ತಕ್ಕನಾಗೆ ನಿಮಗೆ ರಿಫ್ರೆಶ್ ರೇಟು ಕೊಟ್ಟಿದ್ದಾರೆ. ಆ್ಯಂಡ್ರಾಯ್ಡ್ ವರ್ಷನ್ ಬಂದು ನಿಮಗೆ ತರ್ಟೀನ್ ವರ್ಷನ್ ಅವೈಲಬಲ್ ಇದರಲ್ಲಿ ಸಿಗೋದು. ಅನ್ಬಾಕ್ಸಲ್ಲಿ ನೀವೇನು ಅನ್ಬಾಕ್ಸಲ್ಲಿ ನೋಡಿದ್ರಿ, ಅನ್ಬಾಕ್ಸು ಮಾಡಿದಾಗ ಅದ್ರಲ್ಲಿ ನಿಮಗೆ ಅನ್ಬಾಕ್ಸಲ್ಲಿ ಬಂದು ನಿಮಗೆ ಫ thirteen version thirteen go edition ಅಂತ ಬರುತ್ತೆ. ಅಂದರೆ ವರ್ಷನ್ನು ಆ್ಯಂಡ್ರಾಯ್ಡ್ ವರ್ಷನ್ ನಿಮಗೆ ಗೋ ಎಡಿಷನ್ ತರ್ಟೀನ್ ಅಂದರೆ ಗೋ ಎಡಿಷನಲ್ಲಿ ನಿಮಗೆ ಸಿಗುತ್ತೆ. ನೀವು ಅದನ್ನ ಅಪ್ಗ್ರೇಡ್ ಮಾಡ್ಕೋಬೇಕು, ಅಪ್ಗ್ರೇಡ್ ಮಾಡ್ಕೋಬೇಕಾಗಿರುತ್ತೆ. ಅಪ್ಗ್ರೇಡ್ ಆಪ್ಷನ್ನು ಇದೆ ನಿಮಗೆ, ಅಪ್ಗ್ರೇಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಆ್ಯಂಡ್ರಾಯ್ಡ್ ತರ್ಟೀನ್ ವರ್ಷನಲ್ಲಿ ನಿಮಗೆ ಇನ್ ಬಾ ಅನ್ಬಾಕ್ಸಲ್ಲಿ ನಿಮಗೆ ವಿತ್ ಬಾಕ್ಸಲ್ಲಿ ನಿಮಗೆ ಅವೈಲಬಲ್ ಸಿಗುತ್ತೆ. ಪ್ರೊಸೆಸರ್ ಬಂದು ನಿಮಗೆ MediaTek Dimensity thousand eighty. ಏನಿದು ತೌಸಂಡ್ ಏಯ್ಟಿ ಪ್ರೊಸೆಸರು ಚೆನ್ನಾಗಿದೆಯಾ? ಪ್ರೈ ಈ ಪ್ರೈಸ್ ಸೆಗ್ಮೆಂಟಲ್ಲಿ ನಿಮಗೆ ಏನು ನನಗೆ ಏಳು seven seven gen S three ಇದನ್ನೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ ದಯವಿಟ್ಟು. ಏಕೆ ಅಂದರೆ ನಿಮಗೆ ಆ ಥರ ಕಮ್ಮಿ ಪ್ರೈಸಲ್ಲಿ ಬಂದು ನಿಮಗೆ ನೀವು ದೊಡ್ಡ ದೊಡ್ಡ ಪ್ರೊಸೆಸರೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದರಿಂದ ನೀವು MediaTek Dimensity six thousand eighty ಚೆನ್ನಾಗೇ ಇದೆ. ಏನು ನಿಮಗೆ ಪ್ರೊಸೆಸರ್ ಏನು ಡಮ್ಮಿ ಅಲ್ಲ, ಒಂದೊಳ್ಳೆ ಪ್ರೊಸೆಸರೇ ಪ್ರೈಸ್ ತಕ್ಕನಾಗೆ ಕೊಟ್ಟಿದ್ದಾರೆ. ನೀವು ಅದರಲ್ಲೇ ಇನ್ನೂ ಒಳ್ಳೊಳ್ಳೆ ಮಾಡಲ್ಗೆ ಹೋಗ್ತೀನಿ ಅಂದರೆ ಪ್ರೈಸ್ ಸೆಗ್ಮೆಂಟ್ ಮೇಲೇ ಪ್ರೊಸೆಸರ್ ಸಿಗುತ್ತೆ. ಅದೇ ಅಂತಲ್ಲ, ಎಲ್ಲ ಬ್ರ್ಯಾಂಡಲ್ಲೂ ನಿಮಗೆ ಪ್ರೈಸ್ ಸೆಗ್ಮೆಂಟ್ ಮೇಲೇ ನಿಮಗೆ ಪ್ರೊಸೆಸರೆಲ್ಲ ಸಿಗೋದು. ತ ಸಿಕ್ಸ್ ತೌಸಂಡ್ ಏಯ್ಟಿ ಚೆನ್ನಾಗೇ ಇದೆ, ಒಂದೊಳ್ಳೆ ಪ್ರೊಸೆಸರೇ, ಪವರ್ಫುಲ್ ಪ್ರೊಸೆಸರೇ ಅಂತಲೇ ಅನ್ಬೋದು ಈ ಪ್ರೈಸ್ ಸೆಗ್ಮೆಂಟಲ್ಲಿ. ಇನ್ನು ರ್ಯಾಮ್ ಬಂದು ನಿಮಗೆ ಎರಡು ವೇರಿಯಂಟಲ್ಲಿ ಲಾಂಚ್ ಆಗುತ್ತೆ. ಎರಡು ವೇರಿಯಂಟಲ್ಲಿ ನಿಮಗೆ ಲಾಂಚ್ ಆಗಿದೆ, ಎರಡು ವೇರಿಯಂಟಲ್ಲಿ ಅವೈಲಬಲ್ ಇದೆ. ಮೊದಲನೇದು ಬಂದು six five six plus one twenty eight G B ಬಂದರೆ ನಿಮಗೆ four one twenty eight four one twenty eight six one twenty eight ಎರಡು ವೇರಿಯಂಟಲ್ಲೂ ಅವೈಲಬಲ್ ಇದೆ. ಎರಡು ವೇರಿಯಂಟಲ್ಲೂ ನಿಮಗೆ ಎರಡು ಕಲರಲ್ಲೂ ಅವೈಲಬಲ್ ಇದೆ. ನೀವು ಯಾವುದಕ್ಕೆ ಹೋಗ್ತೀರಿ ನಿಮ್ಮ ಚಾಯ್ಸು. ಮತ್ತು ಡೆಡಿಕೇಟೆಡ್ ಎಸ್ ಡಿ ಕಾರ್ಡ್ ಅಂದರೆ ಮೆಮೊರಿ ಕಾರ್ಡ್ ಆಪ್ಷನಲ್ಲೂ ಸಿಗುತ್ತೆ ನಿಮಗೆ. ಮೆಮೊರಿ ಕಾರ್ಡನ್ನು ಹಾಕ್ಕೊಂಡು ನಿಮಗೆ ಅಪ್ ಟು ಒನ್ ಟಿ ಬಿವರೆಗೂ ಎಕ್ಸ್ಪ್ಯಾಂಡಬಲ್ ಮೆಮೊರಿ ಮಾಡ್ಕೋಬೋದು ಇದರಲ್ಲಿ. ನೀವೇನು ಇನ್ಬಿಲ್ಟ್ ಮೆಮೊರಿ ಅಲ್ಲದೆ one twenty eight G B ಅಲ್ಲದೆ ಅಡಿಷ್ನಲ್ ಎಸ್ ಡಿ ಕಾರ್ಡ್ಗೂ ಹಾಕೊಳ್ಳೋಕೆ ನಿಮಗೆ ಅವಕಾಶನ ಕೊಟ್ಟಿದ್ದಾರೆ ಈ ಮಾಡಲಲ್ಲಿ. ಒನ್ ಟಿ ಬಿವರೆಗೂ ಅಪ್ ಟು ಒನ್ ಟಿ ಬಿವರೆಗೆ ಎಕ್ಸ್ಪ್ಯಾಂಡಬಲ್ ಮೆಮೊರಿ ಮಾಡ್ಕೋಬೋದು, ತೊಂದರೆ ಇಲ್ಲ. ಅಂದರೆ ಚಿಪ್ಪು ಚಿಪ್ಸೆಟ್ನ ಯೂಸ್ ಮಾಡ್ಬೋದು.
ಇನ್ನು ರೇರ್ ಕ್ಯಾಮ್ರಾ ಬಂದು ನಿಮಗೆ fifty plus two M P ಎರಡು ಲೆನ್ಸಸ್ ಕೊಟ್ಟಿದ್ದಾರೆ. ನಿಮಗೇನು ಸೋನಿ ಲೆನ್ಸ್ ಎಲ್ಲ ಬಂದ್ಬಿಡೋಕ್ಕೆ ಸಾಧ್ಯ ಇಲ್ಲ, ಸೋನಿ ಲೆನ್ಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಪಾಪ ಇವ್ರ ರೇಂಜಲ್ಲಿ ಕೊಟ್ಟಿದ್ದಾರೆ. ರೇರ್ ಕ್ಯಾಮ್ರಾ ಬಂದು fifty plus two M P, ಅಂದರೆ ಫಿಫ್ಟಿ ಎಮ್ ಪಿ ನಿಮಗೆ ಏನು ಕ್ಯಾಮ್ರಾ ಕ್ಲಿಯರಾಗಿ ಬರುತ್ತೆ. ಇನ್ನು two M P wide angle ಮತ್ತು ಕ್ಲಾ ಪಿಕ್ಚರ್ ಕ್ವಾಲಿಟಿನ ಪ್ರೊಡ್ಯೂಸ್ ಮಾಡೋಕ್ಕೆ ಒಂದು ವೈಡ್ ಆ್ಯಂಗಲ್ಗೆ ಒಂದು ಕ್ಯಾಮ್ರಾ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಟೋಟಲಿ ನಿಮಗೆ fifty fifty two M P camera ಸಿಗುತ್ತೆ ರೇರ್ ಕ್ಯಾಮ್ರಾ. ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬಂದರೆ ನಿಮಗೆ ಏಯ್ಟ್ ಎಮ್ ಪಿ ಕ್ಯಾಮ್ರಾ ಸಿಗುತ್ತೆ. ಫೈವ್ ಎಮ್ ಸದ್ಯ ಫೈವ್ ಎಮ್ ಪಿನೂ ಕೊಟ್ಟಿಲ್ಲ, ಫೈವ್ ಎಮ್ ಪಿನೂ ಏನು ಡಮ್ಮಿ ಕ್ಯಾಮ್ರಾ ಅಲ್ಲ, ಫೈವ್ ಎಮ್ ಪಿನೂ ಚೆನ್ನಾಗಿರೋದೆ. ಬಟ್ ಇದರಲ್ಲಿ ನಿಮಗೆ ಪ್ರೈಸಲ್ಲಿ ಕಾಂಪ್ರಮೈಸ್ ಮಾಡಿಲ್ಲ, eight M P front camera ಕೊಟ್ಟಿದ್ದಾರೆ, ಒಳ್ಳೆ ಕ್ಯಾಮ್ರಾನೇ ಅಂತ ಅನ್ಬೋದು. ಇನ್ನು ನಿಮಗೆ side finger print, pattern lock, password lock ಇವೆಲ್ಲ common. But side finger print ಕೊಟ್ಟಿದ್ದಾರೆ. ಫಿಂಗರ್ ಪ್ರಿಂಟೇ ಕೊಟ್ಟಿಲ್ಲ ಅಂದರೆ ತೊಂದರೆ ಆಗ್ತಿತ್ತು, ಬಟ್ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾರೆ, ಸೈಡ್ ಫಿಂಗರ್ ಪ್ರಿಂಟ್ ಕೊಟ್ಟು ನಿಮಗೆ ಪ್ರೊವೈಡ್ ಮಾಡಿದ್ದಾರೆ, ಒಳ್ಳೆಯ ವಿಚಾರನೆ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬರೋದಾದರೆ five thousand M A H battery minimum ಇಷ್ಟು ಕೊಡಲೇಬೇಕು. ನೀವು ಹತ್ತು ಸಾವಿರ ತೊಗೊಳ್ಳಿ, ಆರು ಸ ಏಳು ಸಾವಿರದ್ದು ಕೆಲವೊಂದು ಮಾಡಲುಗಳು ಅವೈಲೇಬಲ್ ಇದೆ. ಯಾವ ಮಾಡಲ್ ತೊಗೊಂಡ್ರು ನಿಮಗೆ ಫೋರ್ ಪಾಯಿಂಟ್ ಫೈವ್ ಅಂದರೆ four thousand five hundred M H ಮೇಲೇ ಕೊಡಬೇಕು. ಇವರು five thousand M H battery ಕೊಟ್ಟಿದ್ದಾರೆ. ಇದು ಒಳ್ಳೆಯ ವಿಚಾರ ನನ್ನ ಪ್ರಕಾರ. ಇದು ಪ್ಲಸ್ ಪಾಯಿಂಟೇ ಆಗ್ಬೋದು ಈ ಮಾಡಲ್ಗೆ. ಒಂದೊಳ್ಳೆ ಬ್ಯಾಟ್ರಿನೇ ಚೆನ್ನಾಗಿದೆ. ಹಾಂ, ನಾನು ಹೇಳ್ದಂಗೆ ಅನ್ಬಾಕ್ಸಲ್ಲಿ ನಿಮಗೆ ಫಾಸ್ಟ್ ಚಾರ್ಜಿಂಗ್ ಅಂದರೆ ಚಾರ್ಜರ್ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಅದರಲ್ಲೂ ನಿಮಗೆ ಏಯ್ಟೀನ್ ವ್ಯಾಟ್ಸ್ ಫಾಸ್ಟ್ ಚಾರ್ಜರ್ ಕೊಟ್ಟಿದ್ದಾರೆ. ಇದು ತುಂಬ ಖುಷಿ ವಿಚಾರನೇ. ಏಯ್ಟೀನ್ ವ್ಯಾಟ್ಸ್ ಅಂದರೆ ನಾನು ಯೂಸ್ ಮಾಡ್ತಾ ಇರೋದು ತರ್ಟಿ ವ್ಯಾಟು, ಇದು ನಿಮಗೆ ಏಯ್ಟೀನ್ ವ್ಯಾಟ್ ಅಂದರೆ ಚೆನ್ನಾಗೇ ಇರುತ್ತೆ. ನೀವು ತುಂಬ ಬೇಗ ಆಗ್ಬಿಡ್ಬೇಕು ಚಾರ್ಜರ್ ಅಂದ್ರೆ ಆಗಲ್ಲ. ಬಟ್ ಫಾಸ್ಟ್ ಚಾ ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ, ಅಡ್ಜಸ್ಟ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. Eighteen watts at least fast ಚಾರ್ಜಿಂಗಾರ ಕೊಟ್ಟಿರೋದಕ್ಕೆ ನಾವು ಅಪ್ರಿಷಿಯೇಟ್ ಮಾಡಬೇಕು. ಏಯ್ಟೀನ್ ವ್ಯಾಟ್ಸ್ ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿದ್ದಾರೆ, ಖುಷಿ ವಿಚಾರನೆ. ಮತ್ತು ನಿಮಗೆ ಕಂಪ್ನಿಯಿಂದ ಒನ್ ಇಯರ್ ವ್ಯಾರಂಟಿ ಕೊಟ್ಟಿದ್ದಾರೆ. ಒನ್ ಇಯರ್ ವ್ಯಾರಂಟಿ ಅಂದರೆ ಎಲ್ಲ ವೀಡಿಯೋಲ್ಲೂ ಹೇಳ್ತಾ ಇರ್ತೀನಿ, ಹೊಡೆದಾಕೊಂಡು ಚಚ್ಚಾಕೊಂಡು ಬಂದರೆ ಆಗಲ್ಲ. ಸಾಫ್ಟ್ವೇರ್ ಪ್ರಾಬ್ಲಮ್ಮು ಆಫ್ ಆಗಿ ಆನ್ ಆಗ್ತಾಯಿಲ್ಲ, ಅದೇ ಕೆಲವೊಬ್ಬರು ಬಂದು ಕಸ್ಟಮರ್ ಕಂಪ್ಲೇಂಟ್ ಮಾಡ್ತಾರೆ, ಸರ್ ಸಡನ್ನಾಗಿ ಆಫ್ ಆಗೋಯ್ತು, ಆನ್ ಆಯ್ತಾಯಿಲ್ಲ, ಲೈನ್ ಬಂದ್ಬಿಡ್ತು ಡಿಸ್ಪ್ಲೇ, ಈ ಥರ ಎಲ್ಲ ಕಂಪ್ಲೇಂಟ್ ಇದ್ದರೆ ನಿಮಗೆ ಸರ್ವಿಸ್ ಸೆಂಟ್ರಿಂದ ಕ್ಲೇಮ್ ಆಗುತ್ತೆ. ಇದು ಸರ್ವಿಸ್ ಸೆಂಟ್ರ್ ಇದೆ ಪಾಪ, ಇದು ಸರ್ವಿಸ್ ಸೆಂಟ್ರೂ ನಿಮಗೆ ಅವೈಲಬಲ್ ಇದೆ ಎಲ್ಲ. ನಿಮ್ಮ ನಿಯರೆಸ್ಟು ನೀವು ಯಾವುದೇ ಜಿಲ್ಲೆಯಲ್ಲಿರಿ, ಯಾವುದೇ ತಾಲೂಕಲ್ಲಿರಿ, ಬಟ್ ಕೆಲವೊಂದು ಸಿಟಿಗಳಲ್ಲಿ ಮಾತ್ರ ನಿಮಗೆ ಸರ್ವಿಸ್ ಸೆಂಟ್ರು ಪ್ರೊವೈಡ್ ಮಾಡಿದ್ದಾರೆ ಐಟೆಲ್ ಕಂಪ್ನಿಯಿಂದ. ಅಂದರೆ ಕೆಲವೊಂದು ಮಾಡಲ್ಗಳು ಮಾಡಲ್ಗಳು ನಿಮಗೆ ಕೊಲ ಕೊಲೈಡ್ ಆಗಿ ನಿಮಗೆ ಮಾಡಿರ್ತಾರೆ. ಎಲ್ಲ ಒಂದು ನಾಲ್ಕೈದು ಬ್ರ್ಯಾಂಡರ್ ಸೇರಿ ಒಂದು ಸರ್ವಿಸ್ ಸೆಂಟ್ರಲ್ಲಿ ಕೊಲೈಡ್ ಮಾಡ್ಕೊಂಡು ಮಾಡಿರ್ತಾರೆ. ಒನ್ ಇಯರ್ ಬ್ರ್ಯಾಂಡ್ ವ್ಯಾರಂಟಿ ಇದೆ, ಸಿಗುತ್ತೆ. ಮತ್ತು ನಿಮಗೆ ಇದು ಎಲ್ಲ ಸ್ಟೋರಲ್ಲೂ ಅವೈಲಬಲ್ ಇಲ್ಲ, ಮೆನ್ಷನ್ ಮಾಡಿ ಹೇಳ್ತಾ ಇದೀನಿ. ಕೆಲವೊಂದು ಸ್ಟೋರಲ್ಲಿ ಎಲ್ಲೋ ಒಂದೊಂದು ರೇರ್ ಸ್ಟೋರಲ್ಲಿ ನಿಮಗೆ ಇದು ಅವೈಲಬಲ್ ಸಿಗ್ಬೋದು. ಪ್ರ ಬಟ್ ಪ್ರೈಸ್ ಸೆಗ್ಮೆಂಟಲ್ಲಿ ಚೆನ್ನಾಗಿದೆ ಅಂತ ನಾನು ನಿಮ್ಮ ಮುಂದೆ ತಂದು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಅಷ್ಟೇ ಉದ್ದೇಶ. ಚೆನ್ನಾಗಿದೆ, ಬಟ್ ಪಾಪ ಐಟೆಲ್ ಕಂಪ್ನಿಯವರು ಎಲ್ಲರ ಕಣ್ ಕಣ್ಣಿಂದ ಈ ಕಣ್ಮರೆ ಆಗ್ಬಿಟ್ಟವ್ರೆ. ಬರೀ ಕೀಪ್ಯಾಡ್ ಒಂದೇ ಐಟೆಲ್ ಅಂದರೆ ಕೀಪ್ಯಾಡ್ ಒಂದೇ ಸಿಗೋದು ಅಂತ ತಿಳ್ಕೊಬಿಟ್ಟಿದ್ದಾರೆಲ್ಲ. ಕೀಪ್ಯಾಡ್ ಒಂದೇ ಸಿಗೋಲ್ಲ, ನಿಮಗೆ ಆ್ಯಂಡ್ರಾಯ್ಡ್ ವರ್ಷನ್ನು ಸಿಗುತ್ತೆ, ಸ್ಮಾರ್ಟ್ಫೋನು ಸಿಗುತ್ತೆ. ಇದರಲ್ಲಿ ನೋಡಿ, ನಿಮ್ಮ ನಿಯರೆಸ್ಟು ಸ್ಟೋರಲ್ಲಿ, ನಿಮ್ಮ ನಿಯರ್ ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ತಾಲೂಕಲ್ಲಿ ನಿಯರೆಸ್ಟು ಸ್ಟೋರಲ್ಲಿ ಅವೈಲಬಲ್ ಇದ್ದರೆ ಕೇಳಿ ನೋಡಿ. ಒಂದೊಳ್ಳೆ ನನ್ನ ಪ್ರಕಾರ ಈ ಈ ಪ್ರೈಸ್ ಸೆಗ್ಮೆಂಟಲ್ಲಿ ಒಂದು ಒಳ್ಳೆ ಮಾಡಲ್ಲು ಚೆನ್ನಾಗಿದೆ, ಕೊಡ್ಬೋದು. ಈ ಪ್ರೈಸ್ ಈ ಈ ಪ್ರೈಸಲ್ಲಿ ನಿಮಗೆ ಇದಕ್ಕಿಂತ ಒಳ್ಳೆ ಆಪ್ಷನಲ್ಲಿ ಸಿಗೋಲ್ಲ. Dual five G six point two six plus one twenty eight G B inbuilt four one twenty eight ನಿಮಗೆ ಪ್ರೊವೈಡ್ ಮಾಡ್ತಿದ್ದಾರೆ ಅಂದರೆ ಖುಷಿ ವಿಚಾರನೇ. ಪಾಪ ಬೆಳೆಸಿ. ನಾನು ಹೇಳ್ದೆ ಅಂತ ಇದು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು, ನಿಮ್ಮ ಚಾಯ್ಸು. ಬಟ್ ನನ್ನ ಕೆಲಸ ನಾನು ಮಾಡ್ತಾಯಿನಿ, ನಿಮ್ಮ ಮುಂದೆ ತಂದು ಹೇಳಬೇಕು ಹೇಳ್ತಾಯಿನಿ, ಮಾಹಿತಿ ಕೊಡಬೇಕು ಕೊಡ್ತಾಯಿನಿ. ಪರ್ಚೇಸ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಹಾಂ, ಇದು ಇವತ್ತಿನ itel colour color pro five G ಮಾಡಲ್ನ ಮಾಹಿತಿ ಆಗಿತ್ತು. ಮುಂದಿನ ವೀಡಿಯೋಲಿ ಸಿಗಲ್ಲ ಸಿಗದ ಅಲ್ಲಿವರೆಗೂ ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಕ್ಕಿಂತ ದೊಡ್ಡದಾಗಿ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ಇಂಪಾರ್ಟೆಂಟು. Thank you. ಬೆಳೆಸಿ, ಮುಂದಿನ ವೀಡಿಯೋಲಿ ಸಿಗೋಣ.